ನಟ ದ್ವಾರಕೀಶ್ ಅವರ ಸಾವಿಗೆ ಒಂದು ಟ್ವಿಸ್ಟ್ ಅಂತಲೇ ಕೂಡ ಹೇಳ್ಬೋದು. ಹೌದು, ಈಗ ಅವರ ಸಾವಿಗೆ ಸಿಕ್ಕೋದಾಗಿದ್ದು ಟ್ವಿಸ್ಟೇ ಬೇರೆ. ಹೌದು, ಈ ಸಾವಿಗೆ ಅವರ ಮಗನೇ ಕಾರಣ ಅಂತಲೇ ಹೇಳಲಾಗುತ್ತೆ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕೊಡಿ. ಸದ್ಯ ಅಲ್ಲಿ ಅಳ್ತಾ ಶವದ ಮುಂದೆ ದ್ವಾರಕೀಶ್ ಅವರು, ನಾನೇ ನಿಮ್ಮ ಸಾವಿಗೆ ಕಾರಣ ಆಗ್ಬಿಟ್ಟೆ, ನನ್ನ ಬಗ್ಗೆ ಯೋಚನೆ ಮಾಡಿ ಮಾಡಿ ನೀವು ತುಂಬಾ ಇಷ್ಟೊಂದಿದ್ದೀರಿ ಅಂತಲೂ ಕೂಡ ಹೇಳ್ಕೊಂಡು ಕಣ್ಣೀರು ಕೂಡ ಹಾಕಿದ್ದಾರೆ. ಹೌದು, ಮಗನಿಗೆ ಯಾವುದೇ ಫಿಲಮಲ್ಲೂ ಕೂಡ ಸಕ್ಸಸ್ ಮಾಡೋದು ಸಾಧ್ಯವಾಗಲೇ ಇಲ್ಲ. ಅಂದುಕೊಂಡಂಥ ದೊಡ್ಡ ನಿರ್ಮಾಪಕರು ಕೂಡ ಮಾಡಲು ಸಾಧ್ಯವಾಗಲಿಲ್ಲ. ದ್ವಾರಕೀಶ್ ಅವ್ರಿಗೆ ಇದೇ ಕೊರಗಿನಲ್ಲಿ ಸತ್ತೀರಿ ಹೋಗಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಅವರ ಮಗ ಈ ಮಾತನ್ನು ಹೇಳಿದ್ದಾರೆ. ಇನ್ನು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲುತ್ತಿದ್ದಂಥ ಇವರು ತೀವ್ರವಾದ ನೋವಿನಿಂದ ಕೂಡ ಬಳಲುತ್ತಿದ್ದಾರೆ. ಹೌದು, ತೀವ್ರವಾದ ಭೇದಿಯಾಗಿ ಒಂದು ನಿನ್ನೆಯಿಂದ ರಾತ್ರಿಯಿಂದ ಕೂಡ ಸಿಕ್ಕಾಪಟ್ಟೆ ಭೇದಿಯಾಗಿದೆ. ಬೆಳಗ್ಗೆ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ದ್ವಾರಕೀಶ್ ಅವರು ಹೇಳಿದ್ರಂತೆ. ಆದರೆ ಸದ್ಯ ದ್ವಾರಕೀಶ್ ಅವ್ರಿಗೆ ಮಾತನ್ನು ಹೇಳಿದ್ದಕ್ಕಾಗಿ ಸರಿ ಅಂತ ಹೇಳಿ ಮಗ ಒಪ್ಕೊಂಡಿದ್ದಾರೆ. ಆದರೆ ಬೆಳಗ್ಗೆ ಎದ್ದು ನೋಡಿದಷ್ಟೊತ್ತಿಗೆ ದ್ವಾರಕೀಶ್ ಅವರೇ ಬದುಕಿರಲಿಲ್ಲ. ವೈದ್ಯರು ಬಂದು ಅವರು ಬದುಕಿಲ್ಲ ಎಂಬುದನ್ನು ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಏನೇ ಇರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ದ್ವಾರಕೀಶ್ ಅವರು ಕಂಡಂಥ ಕನಸು ಅದು ನನಸಾಗಲಿಲ್ಲ. ಆದರೂ ಕೂಡ ಕನ್ನಡದ ಪ್ರಚಂಡ ಕುಳ್ಳ ಅಂತಲೇ ಇವತ್ತಿಗೂ ಅವರು ಫೇಮಸ್ ಆಗಿ ಇದ್ದಾರೆ.